Audio Jungle.
ಅದಕ್ಕೆ ಯಾವ ಎಲ್ಲಾ ರೀತಿಯ ಸಹಕಾರ ನಿಮ್ಮ ಜೊತೆಗಿರ್ತೀವಿ, ಮುಂದೆನೂ ಕೈ ಜೋಡಿಸ್ತೀವಿ ಅಂತ ಹೇಳ್ತಾ ಇದು ನನ್ನ ಅಭಿಪ್ರಾಯ ನಿಮ್ಗೆ ಹೇಳ್ತಾ ಇದ್ದೀನಿ.
ಹಂಚ್ಕೊಳ್ಳೋದು ಗೊತ್ತಿಲ್ಲ. ಸಾಕಷ್ಟು ಜನ ಇಲ್ಲಿನ ಜನ ಸೇರಿದಾಗ ಕೆಲವು ನಮ್ಮದೇ ಸಮುದಾಯದ ಕೆಲವರು ನಮ್ಗಲ್ಲಿ ನಾಯಕತ್ವ ಸಿಕ್ಕಿಲ್ಲ, ನಮ್ಮನ್ನ ಸ್ಪ್ರೆಡ್ ಮಾಡ್ಲಿಕ್ಕೆ ಇದು ಮಾಡಿದ್ರು. ಆಮೇಲೆ ಅವ್ರನ್ನ ಎಲ್ಲೋ ಕಡೆಗಣಿಸಿದೀವಿ ಅನ್ನಂಗೆ ಅವರು ಎಲ್ಲೆಲ್ಲೋ ಅವ್ರ ಅಭಿಪ್ರಾಯಗಳನ್ನ ಶೇರ್ ಮಾಡ್ಲಿಕ್ಕೆ ಇದ್ ಮಾಡ್ಕೊಂಡ್ರು. ಹಂಗಾಗಿ ಆಮೇಲೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ ತುಂಬಾ.
ಪರಿಶಿಷ್ಟ ಜಾತಿ ಒಳಗಡೆ ಒಳ ಮೀಸಲಾತಿ ಜಾರಿ ಮಾಡೋಂಥದ್ದು ಕಾನೂನು ಬಾಹಿರ ಕೆಲಸ ಅಲ್ಲ, ಅದು ಸಂವಿಧಾನದ ಚೌಕಟ್ಟು ಒಳಗಡೆನೆ ಇದೆ ಅನ್ನಂತ ಏನು ಒಂದು ಐತಿಹಾಸಿಕ ಒಂದು ತೀರ್ಪು ಕೊಡ್ತು. ಅದಾದ ನಂತರ ನಾವು ಕರ್ನಾಟಕ ರಾಜ್ಯದ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ ಒಳ ಮೀಸಲಾತಿ ಜಾರಿ ಮಾಡಿ ಅಂತ. ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ, ಯಾವ್ಯಾವ ರಾಜ್ಯಗಳಲ್ಲಿ ಎಂಪರಿಕಲ್ ಡಾಟಾ ಇದೆ ಅಂತ ರಾಜ್ಯಗಳಲ್ಲಿ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ಯಾವುದೇ ತರದ ಸಮಸ್ಯೆ ಇಲ್ಲ ಅಂತ. ನಮ್ಮ ರಾಜ್ಯದಲ್ಲಿ ಬಹಳ ಸ್ಪಷ್ಟವಾಗಿ ಎಂಪರಿಕಲ್ ಡಾಟಾ ಅನ್ನಂಥದ್ದು ಸದಾಶಿವ ಆಯೋಗ ಕಮಿಷನ್ ರಿಪೋರ್ಟ್ ಇದೆ, ಜೊತೆಗೆ ಇನ್ನೂ ಮುಂದುವರೆದು ಮಾಧುಸ್ವಾಮಿ ಕಮಿಟಿ ರಿಪೋರ್ಟ್ ಕೂಡ ಇದೆ. ಇದೆರಡನ್ನೂ ಆಧರಿಸಿ ನೀವು ತುರ್ತಾಗಿ ಒಳ ಮೀಸಲಾತಿ ಜಾರಿ ಮಾಡಿ ಅನ್ನಂಥದ್ದು ನಮ್ಮ ಆಗ್ರಹ. ಅದರ ಕಾರಣಾಂತರಗಳಿಂದ ಸರ್ಕಾರ ಒಂದಲ್ಲ ಒಂದು ಸಬೂಬು ಹೇಳ್ಕೊಂಡು ಮುಂದೆ ಬರ್ತಾ ಇದೆ. ನಾವು ಹಾಗಾಗೇನೆ ಇವತ್ತು ಕೂಡ ಹೇಳಿರೋಂಥದ್ದು ಏನು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿದ್ದಾರೆ, ಅವರು ಸಾಮಾಜಿಕ ನ್ಯಾಯಪರ ಅನ್ನಂಥದ್ದು ಏನೋ ಅವ್ರ ವಾದ ಇದೆ, ಅದು ಡೋಂಗಿ ವಾದ ತರ ಆಗ್ಬಿಡುತ್ತೆ ನೀವು ಒಳ ಮೀಸಲಾತಿ ಜಾರಿ ಮಾಡ್ಲಿಲ್ಲ ಅಂದ್ರೆ. ಯಾಕಂದ್ರೆ ಸಾಮಾಜಿಕ ನ್ಯಾಯಕ್ಕೆ ಪೂರಕವಾದಂತ ಆದ್ಯತೆ ಮೇಲಿರುವಂತ ಸಬ್ಜೆಕ್ಟೇ ಪರಿಶಿಷ್ಟ ಜಾತಿಗೆ ಒಳ ಮೀಸಲಾತಿ ಜಾರಿ ಮಾಡಕ್ಕೆ ಇರೋಂಥ ಒಂದು ವಿಚಾರ. ಹಾಗಾಗಿ ನಾವು ಸರ್ಕಾರನ ಆಗ್ರಹ ಮಾಡಿದೀವಿ. ಇವತ್ತು ಸಿ ಎಂ ಅವರನ್ನ ಏನೋ ಭೇಟಿ ಮಾಡೋಂಥದ್ದೊಂದು ಕಾರ್ಯಕ್ರಮ ಆಗಿದೆ. ಇದಾದ ಮೇಲೆ ತಿರ್ಗಾ ಒಂದ್ ಎರಡು ಮೂರು ದಿನದಲ್ಲಿ ಒಂದು ಸಭೆ ಕರೆದು ಇದ್ರ ಬಗ್ಗೆ ಕೆಲವು ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ. ನಾವು ಬಹಳ ಸ್ಪಷ್ಟವಾಗಿ ಹೇಳಿದೀವಿ, ಏನೇನು ಗೊಂದಲ ಈ ಒಳ ಮೀಸಲಾತಿ ಜಾರಿ ಮಾಡಬಾರ್ದು ಅಂತ ಸೃಷ್ಟಿ ಮಾಡ್ತಾ ಇದ್ದಾರೆ, ಅದಕ್ಕೆಲ್ಲ ನಮ್ಮ ಹತ್ರ ಉತ್ತರ ಇದೆ. ನೀವು ನಮ್ ಕರೀರಿ, ನಾವು ಬಂದು ಕ್ಲಿಯರ್ ಮಾಡ್ತೀವಿ. ಅಂತ ತುರ್ತಾಗಿ ನೀವು ಒಳ ಮೀಸಲಾತಿನ ಜಾರಿ ಮಾಡಿ, ಇಲ್ಲ ಅಂದ್ರೆ ಈ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿನಲ್ಲಿ ಏನು ಮಾದಿಗ ಸಮಾಜ ನಂಬರ್ ಒನ್ ಇದೆ ಜನಸಂಖ್ಯೆಯಲ್ಲಿ, ಅದರ ಕೆಂಗಣ್ಣಿಗೆ ಗುರಿ ಆಗ್ತೀರಾ, ಮುಂದೆ ಅದರ ಆಕ್ರೋಶಕ್ಕೂ ಕೂಡ ನೀವು ತುತ್ತಾಗ್ತೀರಾ ಅನ್ನೋಂಥದ್ದು ಇವತ್ತು ಆಗ್ರಹ ಮಾಡಿ. ಎಂಪರಿಕಲ್ ಡಾಟಾ ಇತ್ತು, ಬರೀ ಲಾ ಡಿಪಾರ್ಟ್ಮೆಂಟ್ಗೆ ಒಂದು ಮಾಹಿತಿ ಹಾಕಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದಿದೆ. ಈ ಎರಡು ಎಂಪರಿಕಲ್ ಡಾಟಾನ ಕಂಪೈಲ್ ಮಾಡಿ ನಮ್ಗೊಂದು ರಿಪೋರ್ಟ್ ಕೊಡಿ ಅಂತಂದ್ರೆ ಸಾಕಾಗ.
ನಾಗಮೋಹನ್ ದಾಸ್ ಅವರು ಸದಾಶಿವ ಆಯೋಗಕ್ಕಿಂತ ಜಾಸ್ತಿ ಏನು ಪತ್ತೆ ಹಚ್ಚಂತಿದೇನಿಲ್ಲ. ಆಮೇಲೆ ಸುಪ್ರೀಂ ಕೋರ್ಟ್ ಹೇಳಿರೋದು ಅವೈಲಬಲ್ ಎಂಪರಿಕಲ್ ಡಾಟಾ ಅಂತ. ಎಸ್ ಅರುಣ್ ಕುಮಾರ್ ಅಂತ ಅಡ್ವೊಕೇಟು ಮತ್ತು ಕರ್ನಾಟಕ ಸಾಮಾಜಿಕ ನ್ಯಾಯಪರ ವಕೀಲರ ವೇದಿಕೆ ಅಧ್ಯಕ್ಷ ಪಕ್ಕ ರಾಜೇಂದ್ರ ಇದ್ದಾರೆ, ಹಿರಿಯ ವಕೀಲರು ಸುರೇಂದ್ರ ಇದ್ದಾರೆ, ನಮ್ಮ ರಮೇಶ್ ಇದ್ದಾರೆ, ಮತ್ತೆಲ್ಲ.
ಒಂದು ವರದಿಯನ್ನ ವೈಜ್ಞಾನಿಕವಾಗಿ ನೀಡಿದ್ದಾರೆ. ಇವತ್ತು ಎಂಪೆರಿಕಲ್ ಡಾಟಾ ಇದೆ ಕರ್ನಾಟಕ ಸರ್ಕಾರದಲ್ಲಿ, ಸದಾಶಿವ ಆಯೋಗದ ವರದಿ ಇದೆ ಮತ್ತು ಮತ್ತೆ ಅವರೇ ಕೊಟ್ಟಿರ್ತಕ್ಕಂಥ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಮೀಸಲಾತಿ ಹೆಚ್ಚಳನೂ ಕೂಡ ಇದೆ. ಮತ್ತೆ ಇನ್ನೊಂದು ಕಾಂತರಾಜ ಆಯೋಗದ ವರದಿ ಇದೆ, ಟೂ ತೌಸಂಡ್ ಲೆವೆನ್ ಸೆನ್ಸಸ್ ಇದೆ, ಮತ್ತೆ ಬಿಜೆಪಿ ಸರ್ಕಾರ ಇದ್ದಂತಹ ಅವರ ಒಳ ಮೀಸಲಾತಿ ಶಿಫಾರಸಿಗಾಗಿ ಮಾಡಿಕೊಂಡಿದ್ದಂತಹ ಜೆ ಸಿ ಮಾಧುಸ್ವಾಮಿ ಸಮಿತಿಯ ವರದಿ ಇದೆ. ಇಷ್ಟೆಲ್ಲ ಎಂಪೆರಿಕಲ್ ಡಾಟಾ ತಕೊಂಡು ಮತ್ತೊಂದು ಜಸ್ಟಿಸ್ ನಾಗಮೋಹನ್ ದಾಸ್ ಕಮಿಟಿಯ ಕಮಿಷನ್ನ ಮತ್ತೆ ಇವರು ಸೃಷ್ಟಿ ಮಾಡಿರ್ತಕ್ಕಂಥದ್ದು. ನನಗನ್ಸುತ್ತೆ ಇವರು ಡೋಂಗಿವಾದ ಈ ಕಾಂಗ್ರೆಸ್ ಸರ್ಕಾರದವರು, ಸಾಮಾಜಿಕ ನ್ಯಾಯ ವಿರೋಧಿಗಳು ಇವರು. ಇವರು ಮಧ್ಯಂತರ ವರದಿಯನ್ನು ತರಿಸ್ಕೊಂಡು ಆದಷ್ಟು ಶೀಘ್ರದಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡ್ಬೋದು. ಇವರು ಸಂಪೂರ್ಣವಾಗಿ ಕುಂಟ ನೆಪ ಹೇಳ್ಕೊಂಡು ಮಾದಿಗ ಸಮಾಜವನ್ನು ವಂಚಿಸಿ ಇವತ್ತು ಒಳ ಮೀಸಲಾತಿ ಜಾರಿ ಮಾಡೋಕ್ಕೆ ಮೀನಮೇಷ ಎಣಿಸ್ತಾ ಇದ್ದಾರೆ. ಬಂಧುಗಳೇ, ನಾವು ಹೇಳ್ತಾ ಇದ್ದೀವಿ, ಅಕಸ್ಮಾತ್ ಏನಾದರೂ ಮುಂದೊಂದಿನ ಇವರು ಅತಿ ಶೀಘ್ರದಲ್ಲಿ ಮಧ್ಯಂತರ ವರದಿಯನ್ನ ತರಿಸ್ಕೊಂಡು ಮಧ್ಯಂತರ ವರದಿಯ ಆಧಾರದ ಮೇಲೆ ಒಳ ಮೀಸಲಾತಿ ಜಾರಿ ಮಾಡಲಿಲ್ಲ ಅಂತ ಹೇಳಿದ್ರೆ ಮುಂದೆ ಟಿ ಪಿ ಮತ್ತು ಜಿಲ್ಲಾ ಪಂಚಾಯತ್ ಬರ್ತಾ ಇದೆ, ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಬರ್ತಾ ಇದೆ. ಇಡೀ ಮಾದಿಗ ಸಮಾಜ ಕರ್ನಾಟಕ ರಾಜ್ಯದಲ್ಲಿ ತಕ್ಕ ಪಾಠ ಕಲಿಸ್ತೀವಿ ಅಂತೇಳಿ ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದೆ. ಸೊ ರಾಜೇಂದ್ರ ಎಲ್, ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ಸಾಮಾಜಿಕ ನ್ಯಾಯಪರ ವಕೀಲರ ವೇದಿಕೆ.
ಅಪಾದಿತರು ನಾವಿದ್ದೀವಲ್ಲ, ನಾವಿರ್ಬೇಕು, ಅದಾಗ್ಲಿಲ್ಲ. ಸೊ ಅದಕ್ಕೆ ನಾವು ಪಟ್ಟಿಡ್ದಿದ್ದೀವಿ. ಪೊಲೀಸ್ ಇಲಾಖೆಗೂ ಕೂಡ ನಾವು ಕನ್ವಿನ್ಸ್ ಮಾಡಿದ್ದೀವಿ. ಏನು ಅಂತಂದ್ರೆ, ಕಾನೂನು ಇಲಾಖೆ, ಮುಖ್ಯಮಂತ್ರಿಗಳು ಮತ್ತು ಆಯೋಗ, ಸಮಾಜ ಕಲ್ಯಾಣ ಇಲಾಖೆಯ ಸೆಕ್ರೆಟರಿಗಳು, ಇಷ್ಟು ಜನರ ಜೊತೆ ಮೀಟಿಂಗ್ ಫಿಕ್ಸ್ ಮಾಡಿ ನಾವ್ ಏನ್ ಹೇಳ್ತೀವಿ ಮೊದಲು ಕೇಳಿಸ್ಕೊಂಡ್ಬಿಡಿ, ಯಾಕೆ ಆಗಲ್ಲ ಅನ್ನೋದನ್ನ ನೀವ್ ಹೇಳಿ, ಅದು ಹೆಂಗಾಗುತ್ತೆ ಅಂತ ನಮ್ಮ ಲೀಗಲ್ ಎಕ್ಸ್ಪರ್ಟ್ ನಿಮ್ಗೆ ಹೇಳ್ತಾರೆ. ಕೇಳಿಸ್ಕೊಂಡ ನಂತರ ನಿರ್ಧಾರ ನಿಮ್ಗೆ ಬಿಟ್ಟಿದ್ದು, ನಾವೇ ನಿಮ್ಗೆ ಹಿಡ್ಕೊಂಡು ಬರ್ಸಕ್ಕಾಗಲ್ಲ. ಅದ್ರ ನಂತರ ನೀವು ಮಾಡ್ಲಿಲ್ಲ ಅಂತಂದ್ರೆ ಎರಡೂ ರಾಜ್ಯಗಳ ಉದಾಹರಣೆ ಕೊಡ್ತೀವಿ, ನೀವ್ ಯಾಕೆ ಮಾಡ್ತಾ ಇಲ್ಲ ಅಂತ ನೀವು ನಮ್ಗೆ ಹೇಳಿ. ಹೇಳಕ್ ಸಾಧ್ಯ ಆಗುತ್ತಾ? ಆಗೋದೇ ಇಲ್ಲ. ಮೂರ್ ತಿಂಗಳು ಅವಧಿನ ಕೇಳ್ತಾ ಇದ್ರಲ್ಲ, ಯಾವ ಗ್ರೌಂಡ್ಸ್ ಮೇಲೆ ಕೇಳ್ತಾ ಇದ್ರಿ ಹೇಳಿ, ಹೇಳಕ್ಕಾಗಲ್ಲ. ಅವ್ರು ಆ ಕಡೆ ಇದ್ದಾರೆ, ಇವ್ರು ಈ ಕಡೆ ಇದ್ದಾರೆ, ನಾವ್ ಯಾರನ್ನು ಕೇಳೋದು? ಇಂಥ ಪರಿಸ್ಥಿತಿ ಇದ್ದೀವಿ. ಪೊಲೀಸ್ನವ್ರು ಏನ್ ಹೇಳ್ತಾ ಇದ್ದಾರೆ, ಮುಂದಿನ ಶನಿವಾರದ ಒಳಗಡೆ ಸರ್ಕಾರ ನಿಮ್ಮನ್ನ ಏನೋ ಮೀಟಿಂಗಿಗೆ ಕರೆಯುತ್ತೆ, ಮೂರು ಇಲಾಖೆ ಎಲ್ಲ ಕೂತ್ಕೊಂಡು ಸರ್ಕಾರದವರು ಒಂದು ಆ ಪ್ರಯತ್ನವನ್ನ ಮಾಡ್ತಾರೆ. ನಾವು ಕೂಡ ನಿಮ್ಮ ಪ್ರತಿಭಟನೆಯನ್ನ ಅವರಿಗೆ ತಲುಪಿಸುವಂತ ಕೆಲಸವನ್ನು ಮಾಡ್ತೀವಿ. ಈ ಶನಿವಾರದ ಒಳಗಡೆ ಹಂಡ್ರೆಡ್ ಪರ್ಸೆಂಟ್ ಮೀಟಿಂಗ್ ಫಿಕ್ಸ್ ಆಗುತ್ತೆ, ಸಿಎಂ ಜೊತೆನಲ್ಲಿ, ಲೀಗಲ್ ಡಿಪಾರ್ಟ್ಮೆಂಟ್ ಜೊತೆನಲ್ಲಿ, ಸೋಷಿಯಲ್ ಡಿಪಾರ್ಟ್ಮೆಂಟ್ ಜೊತೆ. ನೀವು ಪ್ರತಿಭಟನೆಯನ್ನ ಕೈ ಬಿಡಿ, ನಮ್ಮ ಮೇಲೆ ನಂಬಿಕೆ ಇಡಿ. ಯಾಕಂದ್ರೆ ಪೊಲೀಸ್ ಕಮಿಷನರೇ ಜವಾಬ್ದಾರಿ ತಗೊಂಡಿದ್ದಾರೆ, ಅವರೇ ನಮಗೆ ಮಾತು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಾನು ಅವ್ರನ್ನ ತುಂಬಾ ಗೌರವಿಸ್ತೀನಿ, ನಿಮ್ಮ ಪ್ರಯತ್ನಕ್ಕೆ ಸೆಲ್ಯೂಟು. ಆದ್ರೆ ಇದು ವೈಯಕ್ತಿಕವಾಗಿ ನಾನು ನಿಮಗೆ ಸೋಲ್ಬಹುದು, ನಿಮ್ಮ ಕನ್ವಿನ್ಸ್ ನಾನು ಮುಳಿಬಹುದು, ನೀವ್ಯಾರಾದ್ರೂ ಮುಳಿಬಹುದು. ಆದ್ರೆ ನಮ್ಮ ಒಟ್ಟು ಸಂಘಟಿತ ಶಕ್ತಿ ಇದೆಯಲ್ಲ, ಇದು ಸಮುದಾಯದ ಗೌರವ, ಸಮುದಾಯದ ಮಕ್ಕಳ ಹಸುವು. ಈ ಹಸುವನ್ನ ನೀವು ಒಂದು ವಾರ ಮುಂದಕ್ಕೆ ಹಾಕಿ, ನಾಲ್ಕು ನಾಲ್ಕು ವಾರ ಮುಂದಕ್ಕೆ ಹಾಕಿ ಅಂತಂದ್ರೆ ನನಗೆ ಸರ್ಕಾರದ ಕೆಲವು ಇಲಾಖೆ ಸಚಿವರ ಮೇಲೆ ನಂಬಿಕೆ ಇಲ್ಲ. ಕೆಲವರು ಅಸಹಾಯಕರು ಮತ್ತೆ ಕೆಲವರು ಕುತಂತ್ರಿಗಳಿದ್ದಾರೆ. ಅವರು ತಿದ್ದುಪಡಿಗಳ ಮೂಲಕ ಸಾವಿರಾರು ಹುದ್ದೆಗಳನ್ನ ತುಂಬುವಂತಹ ಕೆಟ್ಟ ದುಷ್ಟ ಪ್ರಯತ್ನವನ್ನ, ಕ್ರಿಮಿನಲ್ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಮ್ಗೆ ಆಕ್ರೋಶ ಇದೆ, ಅದ್ರ ಬಗ್ಗೆ ನಮ್ಗೆ ನೋವಿದೆ, ನಮ್ ಸಂಕಟ ಇದೆ. ಅದನ್ನ ಪೊಲೀಸರಿಗೆ ಹೇಳ್ತೀನಿ, ನಮ್ಮ ನೋವನ್ನ ಅರ್ಥ ಮಾಡ್ಕೊಳ್ಳಿ. ನಮ್ಮ ಮಾತನ್ನ ಸರ್ಕಾರ ಕೇಳಲಿಲ್ಲ, ಅದಕ್ಕೆ ನಾವು ಅವ್ರು ಸಹಾಯ ಮಾಡೋದು ಸರ್ಕಾರದವ್ರು ಅನ್ಕೊಂಡ್ರೆ ಅವರು ಆಡಳಿತಗಾರರಾಗೋದಿಲ್ಲ.